ನಮಸ್ಕಾರ ವಿದ್ಯಾರ್ಥಿಗಳೇ, ಪಾಲಕರೇ, ಬಂಧು ಮಿತ್ರರೇ, ನನ್ನ ಯೂಟ್ಯೂಬ್ ವೀಕ್ಷಕರೇ. ಈಗ ನಾನು ವಿಡಿಯೋ ಮಾಡ್ತಾ ಇರೋದು ಆಲ್ಮೋಸ್ಟ್ ಎಲ್ಲ ಎಲ್ಲರಿಗೆ ಸಂಬಂಧಪಟ್ಟಿರೋದು. ಒಂದು ಸ್ವಲ್ಪ ಕ್ಲಿಯರಾಗಿ ಎಲ್ಲ ವೀಕ್ಷಕರು ಗಮನವಿಟ್ಟು ಈ ವಿಡಿಯೋವನ್ನು ನೋಡಿ, ಯಾರು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಈ ವಿಡಿಯೋ ಮಾಡೋಕ್ಕಿಂತ ಮುಂಚಿತವಾಗಿ ಕೆಲವು ವಿಚಾರಗಳನ್ನು ಈ ವೀಕ್ಷಕರ ಮುಂದೆ ನಾನು ಹಂಚ್ಕೋಬೇಕಾಗಿದೆ. ಅದು ಏನು ವಿಚಾರ ಅಂತಂದರೆ, ಈ ವೈದ್ಯ ಸೀಟಿಗಾಗಿ ನಕಲಿ ದಾಖಲಾತಿಯನ್ನು ಕೊಟ್ಟು ಹೋಗ್ತಾ ಇದ್ದಾರಲ್ಲ, ಇಂಥ ವೈದ್ಯರು ನಮ್ಮ ಜೀವನವನ್ನು ಸುಗಮವಾಗಿ ನಡೆಸ್ತಾರಾ, ನಮ್ಮ ಜೀವನವನ್ನು ಇವರು ಜೀವಂತವಾಗಿಡ್ತಾರಾ ಅನ್ನೋ ಕ್ವಶನ್ ಎಲ್ಲರಿಗೆ ಬರ್ಬೋದು. ಪಾಪ ಪಾಲಕರೇನೋ ಮಗನಿಗೋಸ್ಕರ ಎಮ್ ಬಿ ಬಿ ಎಸ್ ಏನೋ ಕಲಿಸ್ಬೇಕಂತೇಳಿ ಪ್ರಯತ್ನ ಪಟ್ಟಿದ್ದಾರೆ. ಅದು ಒಳ್ಳೆಯದು. ಯಾಕಂದ್ರೆ ಮಗು ತನ್ನ ಮಗು ತನ್ನ ಮಗು ಚೆನ್ನಾಗಿರಲಿ, ತನ್ನ ಸಮಾಜದಲ್ಲಿ ಒಳ್ಳೆಯ ಹುದ್ದೆ ಒಳಗಿರಲಿ ನನ್ನ ಮಗ ಅಂತೇಳಿ ಅವ್ರು ಕಲಿಸ್ತಾ ಇದ್ದಾರೆ, ಒಳ್ಳೆಯದು. ಬಟ್ ಇಂಥ ವೈದ್ಯ ಏನಾದರೂ ನಮ್ಮ ಸಮಾಜದಲ್ಲಿ, ನಮ್ಮ ಜನ್ರೇಷನ್ನಲ್ಲಿ, ಇಂಥ ಸಮಾಜದಲ್ಲಿ, ಇಂಥ ವೈದ್ಯಕೀಯದಲ್ಲಿ ಸೀಟ್ ತೆಗೆದುಕೊಂಡು ಮುಂದೆ ಎಮ್ ಡಿ ಮಾಡಿ ಇಂಥ ವಿದ್ಯಾರ್ಥಿ ಎಲ್ಲರನ್ನ ನಾಲ್ಕು ಜನರನ್ನು ಬದುಕಿಸೋಂಥ ವ್ಯಕ್ತಿ ಇವರಾಗೋದಿಲ್ಲ. ಅರ್ಥ ಮಾಡ್ಕೊಳ್ಳಿ. ಯಾಕಂತಂದರೆ ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ನಕಲಿ ದಾಖಲೆಗಳನ್ನು ಕೊಟ್ಟಿದ್ದಾರೆ. ಅದು ಯಾವುದಂದರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಆಗಿದ್ದೀವಿ ಅಂತೇಳಿ, ಅವ್ರಿಗೆ ಏನೂ ಆಗಿಲ್ಲ, ಆದರೂ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಅಂತೇಳಿ ಕೊಟ್ಟಿದ್ದಾರೆ. ಅದು ಕೊಟ್ಟಿವರು ಯಾರು ಏನು ಅಂತ ನಾನು ಆಮೇಲೆ ಹೇಳ್ತಾ ಇದ್ದೀನಿ. ಬಟ್ ಇಲ್ಲಿ ಏನಾಗಿದೆ ಅಂತಂದರೆ ಇಪ್ಪತ್ತೊಂದು ವಿದ್ಯಾರ್ಥಿಗಳಿದ್ದಾರೆ ಇಲ್ಲಿ. ಸಾರಿ, ಅವರಿಗೆ ಅಭ್ಯರ್ಥಿಗಳನ್ನು, ವಿದ್ಯಾರ್ಥಿಗಳನ್ನು ಬೇಡ, ಅವರು ವಿದ್ಯಾರ್ಥಿಗಳೇ ಆಗಿ ಮುಂದೆ ಏನೋ ಒಂದು ಆಗ್ಬೋದು, ಒಳ್ಳೆಯದು, ಅವ್ರ ಮುಂದೆ ಏನಾಗುತ್ತೋ ಆಗಲಿ. ಬಟ್ ಈಗ ಆ ಇಪ್ಪತ್ತೊಂದು ಅಭ್ಯರ್ಥಿ ಸುಳ್ಳು ದಾಖಲಾತಿಗಳನ್ನು ಕೊಟ್ಟಿದ್ದಾರೆ. ಇವ್ರು ಏನು ಸುಳ್ಳು ದಾಖಲೆ ಕೊಟ್ಟಿದ್ದಾರೆ ಅಂತಂದರೆ ಶ್ರವಣ ದೋಷ ಅಂತೇಳಿ ಕೊಟ್ಟಿದ್ದಾರೆ. ಶ್ರವಣ ದೋಷನೇ ಯಾಕೆ ಇವರು ಕೊಟ್ಟಿದ್ದಾರೆ ಅನ್ನೋದು ವಿಚಾರದಲ್ಲಿ ಎಲ್ಲರಲ್ಲಿ ಒಂದು ಸ್ವಲ್ಪ ಗಮನವಿರಲಿ. ಯಾಕೆ ಇವರು ಶ್ರವಣ ದೋಷ ಕೊಟ್ಟಿದ್ದಾರೆ ಅಂತಂದ್ರೆ, ಈ ಶ್ರವಣ ದೋಷ ನಮ್ಮ ಕಣ್ಣಿಗೆ ಕಾಣಲ್ಲ.
ನಮಗೆಲ್ಲ ಕಾಲು ಕುಂಟಿದೀವಿ ಅಂತಂದರೆ ಕಣ್ಣಿಗೆ ಕಾಣ್ತದ, ಕೈ ಸರಿ ಇಲ್ಲ ಅಂತಂದರೆ ಕಣ್ಣಿಗೆ ಕಾಣ್ತದ, ಕಣ್ಣು ಸರಿಯಾಗಿ ಕಾಣ್ತಾ ಇಲ್ಲ ಅಂದ್ರೆ ಕಣ್ಣಿಂದ ಗೊತ್ತಾಗುತ್ತೆ. ಬಟ್ ಶ್ರವಣ ಅಂತಂದಾಕರಾಗ ಇದು ಯಾರನ್ನೂ ಕಾಣಲ್ಲ, ಇದು ಏ ಇರ್ಬೋದು, ಶ್ರವಣ ದೋಷ ಇರ್ಬೋದು ಅನ್ನಿ ಅಂದ್ಕೋತಾರೆ. ಅಂಥಲ್ಲಿ ಏನಾಗಿದೆ, ಅಂಥ ವಿದ್ಯಾರ್ಥಿಗಳು ಇಪ್ಪತ್ತೊಂದು ಅಭ್ಯರ್ಥಿಗಳ ಶ್ರವಣ ದೋಷ ಅಂತೇಳಿ ವೈದ್ಯಕೀಯ ದಾಖಲಾತಿ ಒಳಗೆ ಅವರು ಮಾಡಿಕೊಂಡಿದ್ದಾರೆ. ಅದು ಯಾವ ವಿಚಾರಕ್ಕಾಗಿ ಪುಣ್ಯಾತ್ಮ ಯಾರು ಮಾಡಿಕೊಡ್ತಾ ಇದ್ದಾರೋ ಅಥವಾ ಏನು ಆಗ್ತಾ ಇದೆಯೋ ಇಲ್ಲಿ ಕೆಲವು ವಿಚಾರಗಳಲ್ಲಾದರೂ ವಿಚಾರ ಮಾಡಬೇಕಲ್ಲ. ಏನು ಮಾಡ್ತಾ ಇದ್ದಿದ್ದೀವಿ, ನಮ್ಮದು ಏನು ಆಗ್ತಾ ಇದೆ? ಒಬ್ಬ ವಿದ್ಯಾರ್ಥಿಗೆ ಸೀಟ್ ಕೊಡಬೇಕಾದ್ರೆ ಏನು ಆಗ್ತಾ ಇದೆ ಅನ್ನೋದು ಮೊದಲು ಬೇಕು. ಬಟ್ ಇಲ್ಲಿ ಏನಾಗಿದೆ, ಅವನಿಗೆ ನಾವು ಕೊಡೋಣ, ಅಡ್ಡದಾರಿ ಹಿಡಿಯೋಣ, ಯಾವ ಟೈಮ್ದಲ್ಲಿ ಎದಕ್ಕೆ ಹಿಡಿಬೇಕು ಅದಕ್ಕೆ ಹಿಡಿಯೋಣ. ನಾವು ಈ ಎಮ್ ಬಿ ಬಿ ಎಸ್ ಸೀಟಿಗೋಸ್ಕರ ಅಡ್ಡದಾರಿ ಹಿಡಿದ್ರೆ ಹೆಂಗೆ? ಇಪ್ಪತ್ತೊಂದು ಅಭ್ಯರ್ಥಿಗಳು ಶ್ರವಣ ದೋಷ ವಿಧಿ ಅಂತೇಳಿ ವೈದ್ಯಕೀಯ ದಾಖಲಾತಿಯಿಂದ ಸಲ್ಲಿಸಿ ಅಂಗವಿಕಲವನ್ನು ವಿಜಯನಗರ ಜಿಲ್ಲಾ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಿಂದ ಪಡೆದಿರ್ತಾರೆ. ಅವ್ರು U D I D card ಕೊಟ್ಟಿರ್ತಾರೆ. ಇದು ವೈದ್ಯಕೀಯ ಪ್ರಮಾಣ ಪತ್ರ ಅಂತ ವಿಚಾರ ಮಾಡ್ತಾರೆ, U D I D card ಕೊಡ್ತಾರೆ. ಬಟ್ ಕೆ ಇದವರು ಇದೆಲ್ಲ ವಿಚಾರಿಸಿಕೊಂಡೆ ಕೆ ಇದವರು ಅವ್ರ ಹತ್ರನೂ ಕೂಡ ಒಂದು ಟೆಸ್ಟ್ ಅಂತ ಇಟ್ಟಿರ್ತಾರೆ. ಫಿಸಿಕಲ್ ಹ್ಯಾಂಡಿಕ್ಯಾಪ್ ವಿದ್ಯಾರ್ಥಿಗಳೇ ಮೂಲ ದಾಖಲೆಗಳು ತೆಗೆದುಕೊಂಬನ್ನಿ, ನಾವು ಇಲ್ಲಿ ಫಿಸಿಕಲ್ ಆಗಿ ನಿಮ್ದು ಏನಿದೆ, ಫಿಸಿಕಲ್ ಹ್ಯಾಂಡಿಕ್ಯಾಪ್ ಯಾವುದಿದೆ ಏನಿದೆ ಅಂತ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ U G C E T U G NEET ಬರ್ ಹಾಜರಾದ ಅಭ್ಯರ್ಥಿಗಳು ಅಂಗವಿಕಲ ಕೋಟಾ ಅಂಗವಿಕಲ ಕೋಟಾ ಅಡಿಯಲ್ಲಿ ಸೀಟು ದೊರೆ ಕೋರಿದ್ದರು. ಆದರೆ ಅವರಲ್ಲಿ ಹೆಚ್ಚಿನವರು ಮೂಲ ಅರ್ಜಿಯಲ್ಲಿ ಅಂಗವಿಕಲ ಮೀಸಲಾತಿ ಕೋರದೆ ನಂತರ ಅರ್ಜಿ ತಿದ್ದುಪಡಿ ಮೂಲಕ ಅಂಗ ಮೀಸಲಾತಿಯನ್ನು ಆನ್ಲೈನ್ ಮುಖಾಂತರ ಮಾಡಿಕೊಂಡಿದ್ದಾರೆ. ಇದು ನೋಡ್ರಿ, ಮೊದಲ ಅಂಗವಿಕಲ ನಾನಿದ್ದೆ ಅಂತಂದರೆ ನಾನು ಅಭ್ಯಾಸಲಿ ಹಾಕಿರ್ತಿದ್ದೆ. ಬಟ್ ಇದು ಏನೋ ಒಂದು ಯಾರ್ದೋ ಒಂದು ಕುತಂತ್ರದಿಂದ ಬಟ್ ಈ ಅಂಗವಿಕಲದಲ್ಲಿ ಅವ್ರಿಗೆ ನಾವು ಸೀಟ್ ಕೊಡಿಸ್ತೀವಂತೇಳಿ ಇಲ್ಲಿ ಮಾಡಿದೆ. ಎರಡು ಸಾವಿರ ನಿಯಮದ ಪ್ರಕಾರ, ಎರಡು ಸಾವಿರ ಆರ ನಿಯಮದ ಪ್ರಕಾರ ಅಂಗವಿಕಲ ಕೋಟಾಡಿ ಸೀಟು ಕೋರಿರುವ ಅಭ್ಯರ್ಥಿಗೂ ವೈದ್ಯಕೀಯ ತಪಾಸಣೆ ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯ ವೈದ್ಯಕೀಯ ಮಂಡಳಿಯಿಂದ ತಪಾಸಣೆ ಒಳಪಟ್ಟಿರುತ್ತದೆ. ಅಲ್ಲಿಂದ ಬಂದ ಅರ್ಹತೆ ಆಧಾರದಲ್ಲಿ ಮೆರಿಟ್ ಪ್ರಕಾರ ಕೆ ಇ ಎ ಸೀಟ್ ಹಂಚಿಕೆ ಮಾಡುತ್ತದೆ. ಹೀಗಾಗಿ ಕೆ ಇ ಎ ಈ ಅಭ್ಯರ್ಥಿಗೆ ವೈದ್ಯಕೀಯ ತಪಾಸಣೆಗಾಗಿ ಜುಲೈ ಒಂಬತ್ತು ಮತ್ತು ಹದಿನೇಳರಂದು ವಿಕ್ಟೋರಿಯಾ ಆಸ್ಪತ್ರೆಗೆ ಕಳುಹಿಸಿತ್ತು.
ಸೆಪ್ಟೆಂಬರ್ ಒಂದರಂದು ಕೆಇಎ ರಹಸ್ಯ ಪತ್ರ ಬರೆದಿರುವ ವಿಕ್ಟೋರಿಯಾ ಆಸ್ಪತ್ರೆ ವೈದ್ಯಕೀಯ ಅಧೀಕ್ಷಕರು ಈ ಅಭ್ಯರ್ಥಿಗಳ ನಕಲಿ ವೈದ್ಯಕೀಯ ಶಿಕ್ಷಣ ಅಂತಂದರೆ ಏನಾಗಿದೆ ಅಂತಂದರೆ, ಇವರು ಕೆ ಇ ಎಗೆ ಆಲ್ರೆಡಿ ಇಪ್ಪತ್ತೊಂದು ವಿದ್ಯಾರ್ಥಿಗಳೇನು ಹೋಗಿದ್ದಾರಲ್ಲ, ಕೆ ಇಗೆ ಹೋಗಿದ್ದಾರೆ. ಅಲ್ಲಿ ಕೆ ಇದೊಳಗೆ ಏನಾಗಿದೆ, ಒಂದು ಸ್ವಲ್ಪ ನಿಮ್ಹಾನ್ಸ್ ಆಸ್ಪತ್ರೆ ಒಳಗೆ ಇದು ಒಂದು ಸ್ವಲ್ಪ ಏನಾಗಿದೆ ಅಂತೇಳಿ ರಹಸ್ಯ ವಿಚಾರ ಮಾಡ್ಕೊಳ್ಳೋಣ ಅಂತೇಳಿ ಇವರು ನಿ ನಿಮ್ಹಾನ್ಸ್ ಆಸ್ಪತ್ರೆಗೆ ಹೋಗಂತೇಳಿದ್ದಾರೆ. ಇಲ್ಲಿ ಯಾರೂ ಆ ಆಸ್ಪತ್ರೆಗೆ ಹೋಗಿಲ್ಲ. ರಹಸ್ಯ ಪತ್ರದಲ್ಲಿ ಏನು ಬರೆದಿದೆ ಗೊತ್ತಾ? ಶ್ರವಣ ದೋಷ ನೈಜ ನೈಜತೆಯ ತಪಾಸಣೆಗೆ ಎಲ್ಲ ಇಪ್ಪತ್ತೊಂದು ಅಭ್ಯರ್ಥಿಗಳು ಆಡಿಯೋಗ್ರಫಿ ಪರೀಕ್ಷೆ ನಿಮ್ಹಾನ್ಸ್ ಕಳಿಸಲಾಗಿತ್ತು. ಅಂದರೆ ಇಲ್ಲಿ ವಿಕ್ಟೋರಿಯಾ ಹಾಸ್ಪಿಟ್ಲ್ ಒಳಗೆ ಬಂದಿದ್ದರು ಇವ್ರು ಮೊದಲು ಇಪ್ಪತ್ತೊಂದು ಜನ ವಿಕ್ಟೋರಿಯಾ ಹಾಸ್ಪಿಟ್ಲ್ ಬಂದಿದ್ದರು ಬೆಂಗಳೂರಿಗೆ. ಇವ್ರು ಏನೋ ಈ ಇಪ್ಪತ್ತೊಂದು ಅಭ್ಯರ್ಥಿಗಳದ ಶ್ರವಣ ದೋಷದೊಳಗೆ ಎಲ್ಲೋ ಒಂದು ಸ್ವಲ್ಪ ಮಿಸ್ಟೇಕ್ ಅಂತ ಕಂಡು ಬಂದ ಬಳಿಕ ಆ ಇಪ್ಪತ್ತೊಂದು ಅಭ್ಯರ್ಥಿಗಳಿಗೆ ಏನು ಹೇಳಿದ್ದಾರೆ, ನೀವು ಎಲ್ಲ ಕಾಗದ ಪತ್ರಗಳನ್ನು ತೆಗೆದುಕೊಂಡು ನೀವು ನಿಮ್ಹಾನ್ಸ್ ಆಸ್ಪತ್ರೆಗೆ ನಿಮ್ಹಾನ್ಸ್ ಆಸ್ಪತ್ರೆಗೆ ನೀವು ಹೋಗಬೇಕಂತ ಹೇಳಿದ್ದಾರೆ. ಬಟ್ ಕೆ ಇ ಎಗೆ ವಿಕ್ಟೋರಿಯಾ ಆಸ್ಪತ್ರೆ ವೈದ್ಯಕೀಯ ಅಕ್ಷ ಬರೆದಿರ್ತಕ್ಕಂಥ ಪತ್ರದಲ್ಲಿ ಏನಿದೆ, ಅವ್ರು ಆಲ್ರೆಡಿ ಇಲ್ಲೇ ತಗೋಬೇಕಾಗಿತ್ತು, ಎಲ್ಲಿ ವಿಕ್ಟೋರಿಯಾ ಆಸ್ಪತ್ರೆಗೆ. ಬಟ್ ಅವ್ರಿಗೆ ಏನೋ ಒಂದು ಸಮಸ್ಯೆ ಆಗಿರೋದ್ರಿಂದ ನಿಮ್ಹಾನ್ಸ್ ಆಸ್ಪತ್ರೆಗೆ ಹೋಗ್ರಿ ಅಂತ ಹೇಳಿದ್ದಾರೆ. ನಿಮ್ಹಾನ್ಸ್ಗೆ ನಿಮ್ಹಾನ್ಸ್ಗೆ ಯಾವ ವಿದ್ಯಾರ್ಥಿಯು ಕೂಡ ಅಲ್ಲಿ ಬಂದಿರಲಿಲ್ಲ. ಯಾಕೆ ಬಂದಿಲ್ಲ ಅಂತಂದರೆ ನಾವಿಲ್ಲಿ ಸಿಕ್ಕಾಕೋತೀವಿ ಅಂಥೇಳಿ ಯಾವ ವಿದ್ಯಾರ್ಥಿನೇ ಆಗಲಿ ಪಾಲಕರಾಗಲಿ ನಿಮ್ಹಾನ್ಸ್ ಆಸ್ಪತ್ರೆಗೆ ಬಂದಿಲ್ಲ. ಅವಾಗ ಏನಾಗಿದೆ ಅಂತಂದರೆ ಸಾರ್ವಜನಿಕ ಆಸ್ಪತ್ರೆ ವಿಜಯನಗರ ಈ ಎಲ್ಲ ಇಲ್ಲಿ ಏನಾಗಿದೆ ನೋಡಿ, ಇನ್ನೊಂದು ವಿಚಾರಕ್ಕಾಗಿ ರಹಸ್ಯ ಪತ್ರದಲ್ಲಿ ಏನಿದೆ ಅಂದರೆ ಶ್ರವಣ ದೋಷದ ನೈಜತೆಯ ತಪಾಸಣೆಯಾಗಿ ಪರೀಕ್ಷೆ ನಿಮ್ಹಾನ್ಸಿಗೆ ಕಳಿಸಲಾಗಿತ್ತು. ಈ ಪೈಕಿ ಎಂಟು ಅಭ್ಯರ್ಥಿಗಳು ಅಂಗವಿಕಲ ಪ್ರಮಾಣ ಪತ್ರ ಬಗ್ಗೆ ವಿಕ್ಟೋರಿಯಾ ಆಸ್ಪತ್ರೆಯ ಎನ್ ಇ ಎನ್ ಟಿ ವಿಭಾಗದ ಪ್ರಾಧ್ಯಾಪಕರು ಸಂಶಯ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಅಪರ್ಣಾ ಎಂಬ ಅಭ್ಯರ್ಥಿಯು ನಕಲಿ ಅಂಗವಿಕಲ ವೈದ್ಯಕೀಯ ಪ್ರಮಾಣ ಪತ್ರ ಸಲ್ಲಿಸಿದ್ದಾರೆ. ಹೆಚ್ಚಿನ ಸಂಖ್ಯೆಯ ಅಭ್ಯರ್ಥಿಗಳು ವಿಜಯನಗರ ಜಿಲ್ಲೆಯ ಹೊಸಪೇಟೆ ಸಾರ್ವಜನಿಕ ಆಸ್ಪತ್ರೆಯಿಂದ ಯು ಡಿ ಐ ಡಿ ಪಡೆದುಕೊಂಡಿರುವುದರೆಂದು ತಿಳಿಸು. ನಿಮ್ಹಾನ್ಸ್ಗೆ ಕಳಿಸಿದ್ದ ಅಭ್ಯರ್ಥಿಗಳು ಅಲ್ಲಿಂದ ಪಡೆಯಲಾಗಿದೆ ಎಂದು ಉಲ್ಲೇಖಿಸಿದ್ದ ಆಡಿಯೋಗ್ರಫಿ ಬೇರೆ ವರದಿಗಳು ಸಲ್ಲಿಸಿದ್ದರು.
ವರದಿಯ ಬಗ್ಗೆ ಸಂಶಯ ವ್ಯಕ್ತಪಡಿಸಿದ ವಿಕ್ಟೋರಿಯಾ ಆಸ್ಪತ್ರೆ ಇ ಎನ್ ಟಿ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ವಿ ರವಿಶಂಕರ್ ಈ ದಾಖಲೆಗಳ ನೈಜತೆಯ ಬಗ್ಗೆ ನಿಮ್ಹಾನ್ಸ್ಗೆ ಪತ್ರ ಬರೆದಿದ್ದರು. ಈ ಇಪ್ಪತ್ತೊಂದು ಅಭ್ಯರ್ಥಿಗಳ ಪೈಕಿ ಯಾರೊಬ್ಬರೂ ತಮ್ಮಲ್ಲಿ ತಪಾಸಣೆ ನಡೆಸಿಲ್ಲ. ಈ ಅಭ್ಯರ್ಥಿಗಳು ಸಲ್ಲಿಸಿರುವ ವರದಿಗಳು ಅಧಿಕೃತವಲ್ಲ ಎಂದು ನಿಮ್ಹಾನ್ಸ್ ವರದಿ ನೀಡಿತ್ತು. ಅವಾಗೇ ನೋಡಿ ಕೆ ಇದವರು ಏನು ಮಾಡಿದರು, ವಿಕ್ಟೋರಿಯಾ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕ ಬರೆದ ರಹಸ್ಯ ಪತ್ರ ಆಧಾರದ ಮೇಲೆ ಈ ಎಲ್ಲ ಅಭ್ಯರ್ಥಿಗಳ ಸೆಪ್ಟೆಂಬರ್ ಎಂಟರಂದು ಕೆ ಇ ಎ ನೋಟಿಸು ನೀಡಿತ್ತು. ಅಂಗವಿಕಲ ಕೋಟಾ ಕೋಟಾದಡಿ ಅರ್ಜಿ ಸಲ್ಲಿಸಿರುವ ಬಗ್ಗೆ ಎಲ್ಲ ಮೂಲ ದಾಖಲೆಗಳನ್ನು ಹಾಜರುಪಡಿಸುವಂತೆ ಸೂಚಿಸಿತ್ತು. ಇಬ್ಬರು ಅಭ್ಯರ್ಥಿಗಳು ಶ್ರೀ ಡಿ ಜಯದೇವ ಮತ್ತು ಶ್ರೀ ಬಿ ಪ್ರೀತಮ್ ಮತ್ತು ಮೂವರು ಅಭ್ಯರ್ಥಿಗಳ ಪೋಷಕರು ಹಾಜರಾಗಿ ಲಿಖಿತವಾಗಿ ವಿವರಣೆ ನೀಡಿದ್ದಾರೆ. ಅಭ್ಯರ್ಥಿಗಳು ಮತ್ತು ಪೋಷಕರು ನೀಡಿರುವ ಮನವಿಯಲ್ಲಿ ಭರಮಣ್ಣ, ರಾಜಣ್ಣ, ಚಂದ್ರಶೇಖರ್ ಮತ್ತು ಕೇಶವ್ ಎಂಬುವರು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಕೃತ್ಯದಲ್ಲಿ ಭಾಗಿಯಾಗಿರುವುದು ಕಂಡು ಬಂದಿದೆ. ವಿದ್ಯಾರ್ಥಿಗಳೇ, ಪಾಲಕರೇ, ಗಮನವಿಟ್ಟು ಕೇಳಿ. ಅಂಗವಿಕಲ ಕೋಟಾದಲ್ಲಿ ಈ ರೀತಿನೂ ನೀವು ಸ್ಕ್ಯಾಮ್ ಮಾಡ್ತಾ ಇದ್ದೀರಿ. ಇದು ನಿಮ್ಮ ಹೊಟ್ಟೆ ತುಂಬಿಗೋಸ್ಕರ ಆಗ್ಬೋದು, ಬಟ್ ಬದುಕಿಗೋಸ್ಕರ ನಿಮಗೆ ಡಾಕ್ಟ್ರ್ ಅನ್ನೋದು ಒಂದು ಮನಸ್ಸಲ್ಲಿ ಇರಬೇಕಾದ್ರೆ ನಾಲ್ಕು ಜನರ ಜೀವ ಉಳಿಸಿದ್ರೆ ಮಾತ್ರ ನೀವು ಡಾಕ್ಟರ್ ಅಂತ ಅನ್ಕೋತೀರಿ. ಯಾಕಂದರೆ ಇವಾಗಿನ ಕಾಲದಲ್ಲಿ ರೋಗಗಳ ರುಜಿನಗಳು ಜಾಸ್ತಿ ಆಗ್ತಾ ಇದ್ದಾವೆ. ಅಂಥರ ಅಂಥ ವಿಚಾರದಲ್ಲಿ ಡಾಕ್ಟರ್ ದೇವರೇ ಡಾಕ್ಟರ್ ಅಂತ ನಾವೆಲ್ಲ ನಂಬಿದ್ದೀವಿ. ಅಂಥ ವಿಚಾರದಲ್ಲಿ ಹಿಂಗೆ ಮಾಡಬಾರ್ದು ವಿದ್ಯಾರ್ಥಿಗಳಾಗಲಿ ಪಾಲಕರಾಗಲಿ. ಅಂಗವಿಕಲ ಕೋಟಾದಡಿ ಮೂವತ್ತೆಂಟು ಲಕ್ಷಕ್ಕೆ ಸರ್ಕಾರಿ ವೈದ್ಯಕೀಯ ಸೀಟು ಕೊಡಿಸುವುದಾಗಿ ಚಂದ್ರಶೇಖರ್ ಮತ್ತು ಭರಮಣ್ಣ ಭರವಸೆ ನೀಡಿದ್ದರು. ಈ ಈ ಈ ಏಜೆಂಟ್ರು ಏನದಾರಲ್ಲ, ಮೊದಲು ಈ ಏಜೆಂಟ್ರನ್ನ ಒದ್ದು ಒಳಗೆ ಹಾಕಿ, ಒದ್ದು ಒಳಗೆ ಹಾಕ್ಬೇಕು ಈ ಏಜೆಂಟ್ರನ್ನ. ಈ ಈ ಈ ಏಜೆಂಟ್ರನ್ನ ಸುಮ್ಮನೆ ಬಿಡಬಾರ್ದು. ಅದ್ರ ಜೊತೆಗೆ ಈ ಇಪ್ಪತ್ತೊಂದು ಅಭ್ಯರ್ಥಿಗಳನ್ನು ಕೂಡ ಖಡಾಖಂಡಿತವಾಗಿ ಪೆನಾಲ್ಟಿ ಹಾಕಿ ಅವರಿಗೆ ಮುಂದೆ ಎಮ್ ಬಿ ಬಿ ಎಸ್ ಯಾವುದೇ ಕಾರಣಕ್ಕೂ ದೊರೆಯದಂತೆ ಮಾಡಿ. ದಯವಿಟ್ಟು ಈ ವಿ ಈ ವಿಡಿಯೋವನ್ನು ಎಲ್ಲರೂ ಎಲ್ಲ ಯೂಟ್ಯೂಬ್ ಚಾನಲ್ಗಳಿಗೆ ಶೇರ್ ಮಾಡಿ, ಎಲ್ಲರನ್ನ ಶೇರ್ ಮಾಡಿ ವಿದ್ಯಾರ್ಥಿಗಳ, ಪಾಲಕರೇ, ಬಂಧುಗಳೇ, ವೀಕ್ಷಕರೇ. ಬಟ್ ಅಲ್ಲಿ ಏನಾಗಿದೆ, ತಂದೆ ಕೆ ಇಗೆ ಬಂದು ಏನು ದೂರು ನೀಡಿದ್ದಾನೆ ಅಂತಂದರೆ, ಜೆ ಜೆ ಯುಕ್ತರಾಜ ಗೌಡ ಎಂಬ ಅಭ್ಯರ್ಥಿ ತಂದೆ ಬಂದು ಏನು ಹೇಳ್ತಾನೆ, <coughs> ಸಾರಿ, ನನ್ನ ಮಗ ಅರ್ಜಿ ಸಲ್ಲಿಸುವಾಗ ಅಂಗವಿಕಲ ಕೋಟ ಎಂದು ನಮೂದಿಸಿದಿರಲಿಲ್ಲ. ನಾನು ಮಗನಿಗೆ ಆಡಳಿತ ಮಂಡಳಿಯ ಕೋಟಾದಲ್ಲಿ ವೈದ್ಯಕೀಯ ಸೀಟು ಕೊಡಿಸಲು ಹುಡುಕುತ್ತಿದ್ದಾಗ ನನ್ನ ಪರಿಚಯರಾದ ನೆಲಮಂಗಲ ದೇವರಾಜ್, ದೈಹಿಕ ದೈಹಿಕ ಶಿಕ್ಷಕರು ಸಂಬಂಧಿಕರಾದ ಚಂದ್ರಶೇಖರ್ ಅವರನ್ನು ಪರಿಚಯಿಸಿದವರು. ನನ್ ನಂದಿನಿ ಬಡಾವಣೆ ಕೃಷ್ಣಾನಂದ ನಗರ ಪ್ರೌಢಶಾಲೆಯಲ್ಲಿ ಕೆಲಸ ಮಾಡುತ್ತಿರುವ ಭರಮಪ್ಪ ಎಂಬುವರು ಮೊಬೈಲ್ ನಂಬರ್ ಕೊಟ್ಟರು. ಚಂದ್ರಶೇಖರ್, ಭರಮಪ್ಪ ಇಬ್ಬರು ಸೇರಿ ಅಂಗವಿಕಲ ಕೋಟಾದಲ್ಲಿ ಅರ್ಜಿಯನ್ನು ಮಾರ್ಪಾಡು ಮಾಡಿ ಕೆಇಎಯಿಂದ ಸೀಟು ಕೊಡಿಸುತ್ತೇನೆ ಎಂದು ತಿಳಿಸಿದರು. ನನ್ನ ಮಗನ ಹೆಸರಿನಲ್ಲಿ ವಿಕ್ಟೋರಿಯಾ ಮತ್ತು ವಿಮ್ಸ್ನಲ್ಲಿ ವಿಮಾ ನಿಮಾನ್ಸ್ನಲ್ಲಿ ನಿಮಾನ್ಸ್ನಲ್ಲಿ ಕೆಲವು ದಾಖಲೆಗಳನ್ನು ಸೃಷ್ಟಿ ಅಸಲಿ ದಾಖಲೆಗಳನ್ನು ಬ ಭರಮಪ್ಪನವರೇ ಇಟ್ಟುಕೊಂಡಿದ್ದಾರೆ. ಅಲ್ಲದೆ ಚಂದ್ರಶೇಖರ್ ಮತ್ತು ಭರಮಪ್ಪ ಅವರು ಮೂವತ್ತೆಂಟು ಲಕ್ಷ ವೈದ್ಯಕೀಯ ಸೀಟು ಕೊಡಿಸುವ ಬಗ್ಗೆ ನನ್ನ ಬಳಿ ಮಾತನಾಡಿದ್ದರು. ಹತ್ತು ಲಕ್ಷ ಪಡೆದಿದ್ದಾರೆ ಎಂದು ಪತ್ರದಲ್ಲಿ ಬರೆದಿದ್ದಾರೆ. ಇದೇ ರೀತಿ ಮತ್ತೊಬ್ಬ ವಿದ್ಯಾರ್ಥಿ ಮಾಲಕರು ಕೂಡ ಹದಿನೈದು ಲಕ್ಷ ಮುಂಗಡವಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ರಿ, ಈ ನಾಲ್ವರು ಈ ಭರಮಪ್ಪ, ರಾಜಣ್ಣ, ಚಂದ್ರಶೇಖರ್, ಚೆನ್ನ ಚಂದ್ರಶೇಖರ್ ಮತ್ತು ಕೆ ಚೆನ್ನಕೇಶವ ಇವರನ್ನು ಯಾವುದೇ ಕಾರಣಕ್ಕೂ ಲೈಫ್ ಟೈಮ್ ಕೂಡ ಈ ಇಂಥ ಕೆಲಸಕ್ಕೆ ಇವರು ಹೊರಗಡೆ ಬರಬಾರ್ದು. ದಯವಿಟ್ಟು ಇದಕ್ಕೊಂದು ಒಳ್ಳೆ ಆ್ಯಕ್ಷನ್ ತಗೊಳ್ಳಿ. ಇದು ಅನ್ಯಾಯ ಆಗಬಾರ್ದು ವಿದ್ಯಾರ್ಥಿಗಳಿಗಾಗಲಿ ಪಾಲಕರಾಗಲಿ. ಇಂಥ ವೈದ್ಯಕೀಯರು ನಮ್ಮ ಸಮಾಜದಲ್ಲಿ ಬಂದರೆ ನಾವು ಬದುಕುವುದಿಲ್ಲ. ನಾವು ಅವ್ರ ಹತ್ರ ಹೋದರೆ ನಾವು ಇನ್ನೂ ಒಂದು ವರ್ಷ ಬದುಕಬೇಕಾಗಿತ್ತಂದ್ರೆ ಅವರು ಒಂದೇ ದಿನದಲ್ಲಿ ಸಾಯಿಸ್ತಾರೆ. ಸಾವು ಖಚಿತ. ಬಟ್ ಎಲ್ಲರ ಎಲ್ಲರಲ್ಲಿ ಒಂದು ನಾನು ವಿನಂತಿ ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಜೀವನದಲ್ಲಿ ನಾನೊಬ್ಬ ಶಿಕ್ಷಕ, ನಾನೊಬ್ಬ ಗೈಡೆನ್ಸ್ ಕೊಡ್ತಾ ಇದ್ದೀನಿ. ಶಿಕ್ಷಕ ಅನ್ನೋಕ್ಕಿಂತ ನಾನು ನಿಮಗೆ ಸಿ ಇ ಟಿ ವಿದ್ಯಾರ್ಥಿಗಳಿಗೆ, ನೀಟ್ ವಿದ್ಯಾರ್ಥಿಗಳಿಗೆ ಕೌನ್ಸ್ಲಿಂಗ್ ಮಾಡೋ ಒಬ್ಬ ಶಿಕ್ಷಕ, ಅದರ ಜೊತೆಗೆ ಒಂದು ಕೋಆಪ್ರೇಟಿವ್ ಬ್ಯಾಂಕಿನ ಮ್ಯಾನೇಜರಾಗಿ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ನನ್ನ ಹತ್ರ ಕೆಲವು ಜನರಿಗೆ ನಾನು ಒಳ್ಳೆಯದನ್ನು ಹೇಳಿ ಕಳಿಸ್ಬೋದು. ಶಿಕ್ಷಕನಾಗಿ ಒಬ್ಬ ಒಳ್ಳೆಯ ಮನುಷ್ಯನಾಗಿ ನಾನು ಮುನ್ಪ ಮುಂಪಡೆದು ಕಳಿಸ್ಬೋದು. ಬಟ್ ಒದ್ ಒಬ್ಬ ವೈದ್ಯನಾದವನು ಒಬ್ಬ ವ್ಯಕ್ತಿಯ ಜೀವ ಉಳಿಸ್ಬೋದು. ನಾನು ಜೀವನದ ಪಾಠ ಕಲಿಸ್ಬೋದು. ಬಟ್ ವೈದ್ಯನಾದವನು ವೈದ್ಯನಾದವನು ಆ ವಿಚಾರದಲ್ಲಿ ಅವನಿಗೆ ಜೀವ ಉಳಿಸುವ ಕೆಲಸದ ನಿಮಿತ್ತ ಅವನು ಜೀವ ಉಳಿಸುವನಾಗ್ತಾನೆ. ನಾನು ಜೀವನದ ದಾರಿ ಹೇಳಿಕೊಟ್ಟರೆ ವೈದ್ಯನಾದವನು ಜೀವ ಉಳಿಸುವ ಕೆಲಸ ಮಾಡುವನು. ಬಟ್ ಇಂಥ ವಿದ್ಯಾರ್ಥಿಗಳು ಎಂ ಬಿ ಬಿ ಎಸ್ ಏನಾದರೂ ಪಡೆದರೆ ಅವರು ಯಾವತ್ತೂ ಜೀವನ ಉಳಿಸಲ್ಲ. ದಯವಿಟ್ಟು ಇಂಥವರಿಗೆ ಅವಕಾಶ ಕೊಡಬೇಡ್ರಿ. ಇದಕ್ಕೆ ಒಂದು ದೊಡ್ಡ ವಿಚಾರದಲ್ಲಿ ಪ್ರತಿಭಟನೆ ಆಗಲಿ. ಇದಕ್ಕೆ ನೀವು ಏನು ಸಜೆಷನ್ ಕೊಡ್ತೀರಿ ಕೊಡಿ. ಇದು ಎಷ್ಟು ಜನರಿಗೆ ಶೇರ್ ಮಾಡೋಕ್ಕಾಗತ್ತೆ ಅಷ್ಟು ಜನಕ್ಕೆ ಶೇರ್ ಮಾಡಿರಿ. ಪಾಲಕರೇ, ಬಂಧು ಮಿತ್ರರೇ, ನನ್ನ ಆತ್ಮೀಯ ಗೆಳೆಯರೇ ಮತ್ತು ಕೆಲವು ಇನ್ಸ್ಟಿಟ್ಯೂಟ್ಗಳೇ, ಕೆಲವು ಶಿಕ್ಷಣ ಸಂಸ್ಥೆಗಳೇ, ಇವೆಲ್ಲನೂ ನಾವು ಒಂದು ಸ್ವಲ್ಪ ಇಂಥವರಿಗೆಲ್ಲ ನಾವು ಆದ್ಯತೆಗಳನ್ನು ಕೊಡೋದು ಬೇಡ ಅಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಅದರ ಜೊತೆಗೆ ಈ ಅಂಗವಿಕಲ ಕೋಟಾದಡಿ ಏನಾದರೂ ಸೀಟ್ ಸಿಕ್ಕಿತ್ತು ಅಂತಂದರೆ ಮತ್ತೆ ನೋಡಿ, ಅಪ್ಲೈ ಮಾಡಿದವ್ರು ಭಾಳ ಮಂದಿ ಇದ್ದರು. ಅಲ್ಲಿ ಎಷ್ಟೋ ಒಂದು ನೂರು, ನೂರ ಐವತ್ತು, ನೂರ ಎಂಬತ್ತು ಅಷ್ಟೇ ಸೀಟ್ ಸಿಕ್ಕಿದ್ದು. ಇನ್ನೂ ಸೀಟ್ ಉಳಿದು ಮಿಕ್ಸ್ ಸೀಟ್ಗಳನ್ನು ಏನು ಮಾಡಿದ್ರು? ಉಳಿದ ಸೀಟ್ಗಳನ್ನು ಯಾರಿಗೆ ಕೊಟ್ಟರು? ಎಲ್ಲ ಸಮಾಜದವರಿಗೆ, S C, S T, general, O B C category ಎಲ್ಲ ಎಲ್ಲ ಕಾಸ್ಟ್ಗಳನ್ನು, ಎಲ್ಲ ರಿಸರ್ವೇಷನ್ ಕೋಟಗಳನ್ನು ಎಲ್ಲ ಕೋಟಾಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡಿದರು. ಬಟ್ ಇದು ಏನಾಗಿದೆ ಅಂತಂದರೆ, ಇದು ಎಲ್ಲೇ ಒಂದು ಕಡೆ ನನಗೆ ಭಾಳ ಬೇಜಾರು ಅನ್ನಿಸ್ತಾ ಇದೆ ನನಗಿದು ಕೇಳಿ. ಬಟ್ ಏನು ಈ ರೀತಿ ಆದರೆ ಏನು ಮಾಡೋದು? ಮತ್ತೆ ಏನು ಹೇಳ್ತಾರೆ, ಕೆ ಇದವ್ರ ಮೇಲೆ ಬ್ಲೇಮ್ ಮಾಡ್ತಾ ಇದ್ದಾರೆ. ಪಾಪ ನೋಡಿ, ಕೆ ಇದವ್ರು ಏನಂತೆ ಮಾಡಬೇಕು? ನಿನ್ನೆ ನೋಡಿ ಆ ಟಿ ವಿದವರು, ಮೊನ್ನೆ ನೋಡಿ ಟಿ ವಿದ ಟಿ ವಿ ನೈನ್ದವ್ರು ಹೋಗಿ ಎರಡು ನೂರು ಮುನ್ನೂರು ಜನ ಬಂದರು. ಏ ನಮ್ಮ ಕೆ ಇದವ್ರು ಅನ್ಯಾಯ ಮಾಡ್ತಾ ಇದ್ದಾರೆ. ಯಾವ ಕೆ ಇದವ್ರು ಅನ್ಯಾಯ ಮಾಡ್ತಾ ಇಲ್ಲ, ಅವ್ರು ಕೆ ಇದವ್ರು ಮಾಡ್ತಾ ಇರೋದು ಒಳ್ಳೆಯದು. ನೀವು ಥರ್ಡ್ ರೌಂಡಿಗೆ ಬರಬೇಕಾದ್ರೆ ಅವ್ರು ಮೊದಲೇ ಹೇಳಿದಿರೋದು ಇಷ್ಟು ದುಡ್ಡು ಕಟ್ಟಲೇಬೇಕು, ಕಟ್ಟೋದು ಎಷ್ಟು ಕಾಲೇಜ್ ಆ್ಯಡ್ ಮಾಡಿಕೊಡ್ರಿ, ಈ ಕಾಲೇಜಿಗೆ ಬಂದರೆ ಅಡ್ಮಿಷನ್ ತೊಗೊಳ್ಳೇಬೇಕಂತರು. ಅಂಥವ್ರಿಗೆ ಪೆನಾಲ್ಟಿ ಹಾಕ್ರಿ. ಅದಕ್ಕೆ ನಾನು ಕೆ ಇದವ್ರಿಗೆ ಸಪೋರ್ಟ್ ಇರ್ತೀನಿ. ಎಲ್ಲಿ ಕೆ ಇದವ್ರದ್ದು ಮಿಸ್ಟೇಕ್ ಆಗಿದೆ ಅಲ್ಲಿ ಕೆ ಇದವ್ರಿಗೆ ಹೇಳೋಣ. ಬಟ್ ಎಲ್ಲನೂ ಕೆ ಇದವ್ರ ಮೇಲೆ ಈ ವರ್ಷ ಅಂತೂ ಕೆ ಇದವ್ರ ಮೇಲೆ ಬ್ಲೇಮ್ ಮಾಡೋಕ್ಕೆ ಯಾರು ಹೋಗಬೇಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಯಾರು ಕೆ ಇ ಮೇಲೆ ಬ್ಲೇಮ್ ಮಾಡ್ಕೋಬೇಡ್ರಿ, ಯಾಕೆ ಒಳ್ಳೇದಿದೆ. ಕೆಲವೊಬ್ಬರದ್ದು ಪಾಲಕರದ್ದು ತಪ್ಪಿದೆ, ಆದರೂ ಕೂಡ ಕೆ ಇ ಮೇಲೆ ಬ್ಲೇಮ್ ಮಾಡಾಕತ್ತೀರಿ. ಯಾರೋ ನನಗೆ ಹಿನ್ ನಿನ್ನೆ ಯಾರೋ ಒಬ್ಬರು ಮೈಸೂರಿಂದ ಕಾಲ್ ಮಾಡಿದ್ರು ನನಗೆ, ಏನು ನಾನು ಕಾಲೇಜಿಗೆ ಆ್ಯಡ್ ಮಾಡಿಲ್ಲ, ಬಟ್ ಕಾಲೇಜ್ ಬಂದಿದೆ, ಬಟ್ ಅದು ಏನು ಅದು ಕೆ ಇದವ್ರ ಮಿಸ್ಟೇಕು. ಬಟ್ ಅದು ಏನು ಮಾಡಬೇಕು ಅವರು ಕೆ ಇದವ್ರ ಹತ್ರ ಹೋಗಿ ಈ ರೀತಿ ಲೆಟ್ರ್ ಕೊಟ್ಟಿದ್ದೀವಿ, ಅದು ನೀವು ಏನಂತೇಳಿ ಅದು ಸಜೆಷನ್ ಮಾಡಿಕೊಳ್ರಿ. ಪಾಪ ನಾನು ಅವ್ರಿಗೆ ಇವ್ರಿಗೆ ಅಂತ ಬ್ಲೇಮ್ ಮಾಡೋದು ಬೇಡ. ಒಳ್ಳೆಯದು. ಈ ವರ್ಷ ಕೆ ಇದವ್ರು ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಆ ಪ್ರಸನ್ನ ಸರಿಗೆ ನಾನು ಎಷ್ಟು ಸಲ thanks ಹೇಳಿದ್ರು ಸಾಧ್ಯ ನನಗೆ ನನಗೆ ಸಾಧ್ಯನೇ ಇಲ್ಲ. ಬಟ್ ಅಂಥ ಒಳ್ಳೆ ಕೆಲಸ ಮಾಡಿದ್ದಾರೆ. ಇಂಥ ಡೈರೆಕ್ಟ್ರಿಗೂ ನಮಗೆ ಇರಲಿ. ಕೆ ಇ ಒಳ್ಳೆ ರೀತಿ ಹೊಂಟಿದೆ, ಅದು ಒಳ್ಳೆಯದಾಗಲಿ. ಇದೇ ರೀತಿ ಮುಂದಿನ ರೀತಿ ನನಗೆ ಒಳ್ಳೆ ಏನಾದರೂ ನ್ಯೂಸ್ ಬಂದರೆ ಹೇಳ್ತೀನಿ. ಬಟ್ ಈ ಇಪ್ಪತ್ತೊಂದು ಅಭ್ಯರ್ಥಿಗಳನ್ನು ಕಡಾಖಂಡಿತವಾಗಿ ಎಕ್ಸಿಸ್ಟ್ ಮಾಡಬೇಕು. ಇವ್ರಿಗೆ ಯಾವುದೇ ರೀತಿ ಮೆಡಿಕಲ್ ಸೀಟ್ ಸಿಗೋ ರೀತಿ ಆಗಬಾರ್ದು. ಇವರು ಮುಂದೆ ಯಾವುದೇ ನೌಕರಿಗಾದರೂ ಕೂಡ ಪಶ್ಚಾತ್ತಾಪ ಪಡಬೇಕು ಇವರು.
ಯಾಕಂದರೆ ಈಗ ಈ ಥರ ಈ ಇಲ್ಲಿಗಲ್ ಮಾಡ್ತಾ ಇದ್ದಾರೆ ಅಂದರೆ ಮುಂದೆ ಯಾವ ರೀತಿ ಮಾಡ್ಬೋದು, ಈ ಮುಂದೆ ಯಾವ ರೀತಿ ಹಣ ಗಳಿಸ್ಬೋದು ಅಂತ ವಿಚಾರ ಮಾಡ್ಕೊಳ್ರಿ ಪಾಲಕರಾಗಲಿ, ಬಂಧು ಮಿತ್ರರಾಗಲಿ. ನಾನು ಇದ್ರೊಳಗೆ ಕೆಲವು ವಿಚಾರದಲ್ಲಿ, ಆಡುವ ಮಾತಲ್ಲಿ, ಕೆಲವು ಶಬ್ದಗಳಲ್ಲಿ ತಪ್ಪಿದರೆ ಕ್ಷಮೆ ಇರಲಿ. ನಾವು ಇವಾಗ ಬೆಳೀತಾ ಇದ್ದೀವಿ, ನಾವು ಇವಾಗ ಬೆಳೆಯುವ ಹಂತದಲ್ಲಿದ್ದೀವಿ. ನಮ್ಮದು ಏನಾದರೂ ತಪ್ಪಿದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಲಿ ಹಾಕಿ ನಾನು ತಿದ್ಕೋತೀನಿ. ಬಟ್ ನಾನು ಇನ್ನೂ ಕೆಲವು ವಿಚಾರಗಳನ್ನು ಹೇಳಬೇಕಾಗಿದೆ. ಮತ್ತು ಕೆಲವು ಟೈಮ್ ನಾನು ವಿಡಿಯೋದಾಗ ಹೇಳ್ತೀನಿ. ಮತ್ತೆ ನಿಮಗೆ ಸಿಗೋಣ. ಅಲ್ಲಿವರೆಗೂ take care, bye bye, thank you.